ಧಾರವಾಡ ಜಿಲ್ಲಾಧಿಕಾರಿಗಳಿಂದ ಸುದ್ದಿಗೋಷ್ಠಿ. ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರಿಂದ ಸುದ್ದಿಗೋಷ್ಠಿ. ರಾಜ್ಯದಲ್ಲಿ ಎರಡು ಫೇಸ್ನಲ್ಲಿ ಚುನಾವಣೆ ನಡೀತಾ ಇದೆ. ಫೇಸ್ ತ್ರೀದಲ್ಲಿ ಧಾರವಾಡದಲ್ಲಿ ಚುನಾವಣೆ ನಡೀತಾ ಇದೆ. ಏಪ್ರಿಲ್ ಹನ್ನೆರಡರಿಂದ ನಾಮಪತ್ರಿಕೆ ಸಲ್ಲಿಕೆ ಆರಂಭವಾಗಿತ್ತೆ. ಏಪ್ರಿಲ್ ಹತ್ತೊಂಬತ್ತಕ್ಕೆ ನಾಮಪತ್ರ ಸಲ್ಲಿಸೋದಕ್ಕಿರುವಂಥ ಕೊನೆಯ ದಿನ. ಇನ್ನು ಏಪ್ರಿಲ್ ಇಪ್ಪತ್ತರಂದು ಬಾ ನಾಮಪತ್ರದ ಪರಿಶೀಲನೆ ನಡೆಯುತ್ತೆ. ಏಪ್ರಿಲ್ ಇಪ್ಪತ್ತೆರಡರಂದು ಉಮೇದುವಾರಿಕೆ ಹಿಂಪಡೆಯಲು ಕೊನೆಯ ದಿನ. ಮತದಾನ ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು, ಮತ ಎಣಿಕೆ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿದೆ. ಧಾರವಾಡ ಎಂಟು ವಿಧಾನಸಭಾ ಕ್ಷೇತ್ರಗಳ ಒಳಗೊಂಡಿದೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಸಾವಿರದ ಎಂಟುನೂರ ತೊಂಬತ್ಮೂರು ಮತಗಟ್ಟೆಗೆ ವ್ಯವಸ್ಥೆ ಮಾಡಲಿದ್ದೇವೆ. ಜಿಲ್ಲೆಯಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ಎಂಬತ್ತಾರು ಪುರುಷರು, ಅದರಲ್ಲಿ ಸುಮಾರು ಎಂಟು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು ಮಹಿಳೆಯರು, ಎಂಟು ಲಕ್ಷದ ತೊಂಬತ್ತೆರಡು ಸಾವಿರದ ನಲವತ್ತ್ಮೂರು ತೃತೀಯ ಲಿಂಗಿಗಳು ತೊಂಬತ್ತೇಳು, ನೂರ ಒಂದು ಸಾವಿರದ ಆರುನೂರ ಅರವತ್ತು ಮತಗಟ್ಟೆಗಳನ್ನು ವ್ಯವಸ್ಥೆ ಮಾಡಲಾಗಿದೆ ಅಂತ ಈ ಸಂದರ್ಭದಲ್ಲಿ ಮಾಹಿತಿಯನ್ನು ನೀಡಿದರು.
ಎಲ್ಲರಿಗೂ ನಮಸ್ಕಾರಗಳು. ಸೊ ಇವತ್ತು ನಮ್ಮ ಇ ಸಿ ಐಯಿಂದ ಈಗ ಲೋಕಸಭಾ ಚುನಾವಣೆದು ಈಗಾಗಲೇ ಪತ್ರಿಕಾ ಪ್ರಕಟಣೆ ಹಾಗೂ ಘೋಷಣೆಯನ್ನು ಆಗಿದೆ. ಇದರಲ್ಲಿ ನಮ್ಮ ದೇಶದಲ್ಲಿನೇ ತಮಗೆ ಗೊತ್ತಿರುವಾಗಲೇ ಏಳು ಫೇಸಸ್ಗಳಲ್ಲಿ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ಫೇಸಸ್ಸಲ್ಲಿ ನಡೀತಾ ಇದೆ. ಅದರಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಧಾರವಾಡ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿ ನಂಬರ್ ಲೆವೆನ್ಗೆ ಫೇಸ್ ತ್ರೀನಲ್ಲಿ ಚುನಾವಣೆ ಆಯೋಜನೆ ಮಾಡಲಿದ್ದಾರೆ. ಅದರಲ್ಲಿ date of issue of gazette notification ಹದಿನೆಂಟನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ, ನಾಮಿನೇಷನ್ಗೆ ಕೊನೆಯ ದಿನಾಂಕ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು, ಸ್ಕ್ರೂಟಿನಿ ದಿನಾಂಕ ಏಪ್ರಿಲ್ ಇಪ್ಪತ್ತನೇ ತಾರೀಕು, ವಿತ್ಡ್ರಾಯಲ್ ಆಫ್ ಕ್ಯಾಂಡಿಡೇಟ್ಸ್ ದಿನಾಂಕ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು, ಮತದಾನ ದಿನ ಮೇ ಏಳನೇ ತಾರೀಕು, ಮತ ಎಣ್ಣಿಕೆ ದಿನಾಂಕ ಕೌಂಟಿಂಗು ಫೋರ್ತ್ ಜೂನಲ್ಲಿ ನಡೀತಾ ಇದೆ. ಸೊ ಈಗಾಗಲೇ ನಮಗೆ ಶೆಡ್ಯೂಲನ್ನು ಚುನಾವಣೆ ಆಯೋಗದಿಂದ ನಮಗೆ ರಿಲೀಸ್ ಆಗಿದ್ದಾವೆ. ಈಗ ನಮ್ಮ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಲೆವೆನಲ್ಲಿ ಧಾರವಾಡಲ್ಲಿ ಒಟ್ಟಾರೆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ಗಳು ಬರ್ತವೆ. ಅರವತ್ತೊಂಬತ್ತು ನವಲ್ಗುಂದು, ಎಪ್ಪತ್ತು ಕುಂದಗೋಳ್, ಎಪ್ಪತ್ತೊಂದು ಧಾರವಾಡ, ಎಪ್ಪತ್ತೆರಡು ಹುಬ್ಳಿ ಧಾರವಾಡ ಈಸ್ಟ್, ಎಪ್ಪತ್ತ್ಮೂರು ಹುಬ್ಳಿ ಧಾರವಾಡ ಸೆಂಟ್ರಲ್, ಎಪ್ಪತ್ನಾಲ್ಕು ಹುಬ್ಳಿ ಧಾರವಾಡ ವೆಸ್ಟ್, ಎಪ್ಪತ್ತೈದು ಕಲ್ಗಟಗಿ, ಆಮೇಲೆ ಎಂಬತ್ಮೂರು ಶಿಗ್ಗಾಂವ್, ಹಾವೇರಿ ಜಿಲ್ಲೆಗೆ ಸೇರಿದ ಶಿಗ್ಗಾಂವ್ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ ಕೂಡ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿ ಲೆವೆನಲ್ಲಿ ಸೇರ್ಪಡೆ ಆಗುತ್ತದೆ. ಹಾಗಾಗಿ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿ ಲೆವೆನ್ ಒಟ್ಟಾರೆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಗೆ ಸೇರಿದ್ದು. ಇದರಲ್ಲಿ ನಮಗೆ ಒಟ್ಟಾರೆ ಈ ಎಲ್ಲ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಗೆ ಸೇರಿಸಿದ್ರೆ ಸಾವಿರದ ಎಂಟುನೂರ ತೊಂಬತ್ಮೂರು ಪೋಲಿಂಗ್ ಸ್ಟೇಷನ್ಸ್ಗಳು ಬರ್ತವೆ. ಇದರಲ್ಲಿ ಒಟ್ಟು ಮತದಾರರು ಹದಿನೇಳು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ಎಂಬತ್ತಾರು ಜನ ನಮ್ಮ ಫೈನಲ್ ರೋಲ್ ಪ್ರಕಾರ ಇದ್ದಾರೆ. ಇದರಲ್ಲಿ ಪುರುಷರು ಎಂಟು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು ಜನ ಇದ್ದಾರೆ. ಮಹಿಳೆಯರು ಎಂಟು ಲಕ್ಷದ ತೊಂಬತ್ತೆರಡು ಸಾವಿರದ ನಲವತ್ತ್ಮೂರು ಜನ ಇದ್ದಾರೆ. ಟ್ರಾನ್ಸ್ಜೆಂಡರ್ಸ್ ತೊಂಬತ್ತ ಏಳು ಜನಕ್ಕೆ ಇದ್ದಾರೆ. ಸೊ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ನಾವು ಪೋಲಿಂಗ್ ಸ್ಟೇಷನ್ಗಳು ನಾವು ತಗೊಂಡಿದ್ರೆ, ನಾವು ರ್ಯಾಷನಲೈಸೇಷನ್ ಆದ ನಂತರ ಸಾವಿರದ ಅರುನೂರ ಐವತ್ತೆರಡು ಪೋಲಿಂಗ್ ಸ್ಟೇಷನ್ಸ್ಗಳು ನಮ್ಮ ಜಿಲ್ಲೆ ಒಳಗಡೆ ಇರುವ ಏಳು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಗೆ ಸೇರ್ಪಡೆ ಇರುವುದು. ಇಷ್ಟು ಪೋಲಿಂಗ್ ಸ್ಟೇಷನ್ಗಳು ಈಗಾಗಲೇ ಇದ್ದಾವೆ. ಇದನ್ನು ನಾವು ಈಗಾಗಲೇ ಡ್ರಾಫ್ಟ್ ಪೋಲಿಂಗ್ ಸ್ಟೇಷನ್ ಲಿಸ್ಟನ್ನು ಕೂಡ ಪ್ರಕಟಣೆ ಮಾಡಿದ್ದೀವಿ ಡಿ ಇ ಒ ಕಡೆಯಿಂದ. ಸೊ ಈಗಾಗಲೇ ನಮ್ಮ ಮತದಾನ ಪಟ್ಟಿನಲ್ಲಿ ಒಟ್ಟಾರೆ ಮೂವತ್ತೊಂದು ಸಾವಿರದ ನಾನ್ನೂರ ಹನ್ನೆರಡು ಜನ ಯುವ ಮತದಾರರು ನೋಂದಣಿ ಆಗಿದ್ದಾರೆ. Young voters thirty one thousand four hundred and twelve. ಅದೇ ಥರ ವಿಕಲಚೇತನರು ಮತದಾರರಾಗಿರುವವರು ನಮ್ಮ ಮತದಾನ ಪಟ್ಟಿನಲ್ಲಿ ಇಪ್ಪತ್ತು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಜನ, twenty thousand four seventy four. ಅದೇ ಥರ ಎಂಬತ್ತ ಐದು ವಯಸ್ಸಿಗೆ ಮೇಲ್ಪಟ್ಟವರು ನಮ್ಮ ಎಲೆಕ್ಟ್ರಲ್ ರೋಲಲ್ಲಿ ಹದಿನೈದು ಸಾವಿರದ ಎಂಟುನೂರ ಮೂವತ್ತ್ಮೂರು ಜನ ಇದ್ದಾರೆ. ಸರ್ವಿಸ್ ವೋಟರ್ಸು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಜನ ಇದ್ದಾರೆ. ಎನ್ ಆರ್ I voters ಎಂಬತ್ತೈದು ಜನ ಇದ್ದಾರೆ. ಸೊ ಈಗಾಗಲೇ ಇವರೆಲ್ಲರೂ ಕೂಡ ನಾವು ಸೇರ್ಪಡೆ ಮಾಡಿ ಫೈನಲ್ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ. ಈಗ ಕಂಟಿನ್ಯೂಸ್ ಅಪ್ಡೇಷನ್ಸು ನಡೀತಾ ಇದ್ದಾವೆ. ಕಳೆದ ಒಂದು ಎರಡು ಲೋಕಸಭಾ ಚುನಾವಣೆಗಳನ್ನು ನಾವು ನೋಡಿದರೆ ಎರಡು ಸಾವಿರ ಹದಿನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ ವೈಸ್ ನಾವು ನೋಡಿದಾಗ ಈಗ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿ ಆವರೇಜ್ ನಮಗೆ ಟೂ ತೌಸಂಡ್ ಫೋರ್ಟೀನ್ ಎಲೆಕ್ಷನಲ್ಲಿ sixty five point nine nine percentage voter turnout ಆಗಿದೆ. ಟೂ ತೌಸಂಡ್ ನೈನ್ಟೀನ್ ಲೋಕಸಭಾ ಎಲೆಕ್ಷನಲ್ಲಿ ಎಪ್ಪತ್ತು ಪಾಯಿಂಟ್ ಎರಡು ಒಂಬತ್ತು ಶೇಕಡಷ್ಟು ನಮಗೆ ಮತದಾನ ಆಗಿದೆ. Last assembly constituency two thousand twenty three ನಾವು ನೋಡಿದ್ರೆ seventy three point four five percentage ನಮಗೆ ಮತದಾನ ಆಗಿದೆ. ಸೊ this ತದನಂತರ ಈಗಾಗಲೇ ನಾವು ಎಲ್ಲ ಕಡೆ assembly constituency wise strong rooms, mustering, demustering centres ಇದೆಲ್ಲವನ್ನು ಕೂಡ, ಟ್ರೈನಿಂಗ್ ಪ್ಲೇಸಸ್ಸು ಇದೆಲ್ಲ ಕೂಡ ಈಗಾಗಲೇ ನಾವು ಐಡೆಂಟಿಫೈ ಮಾಡಿ ನಾವು ಎಲೆಕ್ಷನ್ ಕಮಿಷನ್ಗೆ ಕೂಡ ನಾವು ಕಳಿಸಲಾಗಿದೆ. ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅದಲ್ಲದೆ ನಮಗೆ ಇವತ್ತಿಂದ ಅಂದರೆ ಏಳು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಗಳಲ್ಲಿ ನಾವು ಇಪ್ಪತ್ನಾಲ್ಕು ಚೆಕ್ ಪೋಸ್ಟನ್ನು, ಅದನ್ನು ಸ್ಟ್ಯಾಟಿಕ್ ಸರ್ವೈಲೆನ್ಸ್ ಟೀಮ್ ಅಂತ ಕರಿತೀವಿ, ಇಪ್ಪತ್ನಾಲ್ಕು ಚೆಕ್ ಪೋಸ್ಟನ್ನು ಸ್ಥಾಪನೆ ಮಾಡಿದ್ದೀವಿ. ಎಲ್ಲೆಲ್ಲಿ ನಮಗೆ ಸ್ಟ್ರಾಟಜಿಕ್ ಲೊಕೇಶನ್ಸ್ ಇದೆ, ಡಿಸ್ಟ್ರಿಕ್ಟ್ ಬಾರ್ಡರ್ಸ್ ಇದ್ದಾವೆ, ಎಲ್ಲಿಂದ ಜನ ನಮಗೆ ಬೇರೆ ಕಡೆಯಿಂದ ಇಲ್ಲಿಗೆ ಬರ್ಬೋದು, ಇದೆಲ್ಲ ಕೂಡ ನಮ್ಮ ಪೊಲೀಸ್ ಇಲಾಖೆಯವರು ಹಾಗೂ ನಮ್ಮ ಎ ಆರ್ ಓಸು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಚರ್ಚಿಸಿ ನಾವು ಟ್ವೆಂಟಿ ಫೋರ್ ಪ್ಲೇಸಸಲ್ಲಿ ಈಗಾಗಲೇ ಚೆಕ್ ಪೋಸ್ಟನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಎಫ್ ಎಸ್ ಟಿ ತಂಡಗಳು ನಾವು ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಗೆ ಎರಡು ತಂಡ ನಾವು ಮಾಡಿದ್ದೀವಿ. ಇಲ್ಲಿ ನಾವು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ ನೋಡಿದ್ರೆ ಸೆವೆಂಟಿ ಒನ್ ಹಾಗೂ ಸೆವೆಂಟಿ ತ್ರೀ ಇದೆರಡೂ ಕೂಡ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಕಾನ್ಸ್ಟಿಟ್ಯುವೆನ್ಸಿ ಅಂತ ಘೋಷಣೆ ಆಗಿರೋದ್ರಿಂದ ಅಲ್ಲಿಗೆ ಮೂರು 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 teams, F S T team ಮೂರು ಪಾಳೆನಲ್ಲಿ ಕೆಲಸ ಮಾಡ್ತಾರೆ, ತ್ರೀ ಶಿಫ್ಟ್ಸಲ್ಲಿ ಇರ್ತಾರೆ. ಸೊ ಆ ಟೀಮನ್ನು ಕೂಡ ಈಗಾಗಲೇ ನಾವು ಫೀಲ್ಡ್ಗೆ ಡಿಪ್ಲಾಯ್ ಮಾಡಿದ್ದಾರೆ, ಈಗಾಗಲೇ ಅವರು ಕರ್ತವ್ಯದಲ್ಲಿ ಇದ್ದಾರೆ. ಅದು ಅಲ್ಲದೆ ವಿಡಿಯೋ ಸರ್ವೈಲೆನ್ಸ್ ಟೀಮ್ ಅಂತ ಎಲ್ಲೆಲ್ಲಿ ನಮಗೆ ಅಲ್ಲದೆ ನಮಗೆ ಅಬ್ಸರ್ವರ್ಸ್ ಕೂಡ ನೇಮಕ ಮಾಡಿದಾಗ ಅಬ್ಸರ್ವರ್ಸ್ಗಳು ಬರ್ತಾರೆ. ನಾವು ಕೂಡ ಅವರ ನಂಬರ್ಸು, ಕಾಂಟ್ಯಾಕ್ಟ್ ನಂಬರ್ಸಲ್ಲೂ ಕೂಡ ತಮಗೆ ಕೊಡ್ತೀವಿ. ಆಮೇಲೆ ನಾವು ನೋಡಿದ್ರೆ ಈಗಾಗಲೇ ಯಾವುದಾದ್ರು ಒಂದು ದೂರುಗಳು ಸಂಬಂಧಪಟ್ಟಂಥದ್ದು, ಯಾರಾದರೂ ದೂರುಗಳು ಏನಾದರೂ ಇದ್ದರಲ್ಲಿ ನೈನ್ಟೀನ್ ಫಿಫ್ಟಿ ಅಂತ ಒಂದು ಟೋಲ್ ಫ್ರೀ ನಂಬರ್ಗೆ ನಮಗೆ ದೂರುಗಳನ್ನು ಕೊಡ್ಬೋದು. ಅಥವಾ ಯಾವುದೇ ಒಂದು ಎಪಿಕ್ ಕಾರ್ಡ್ ರಿಲೇಟೆಡ್ ವೋಟರ್ ಸಂಬಂಧಪಟ್ಟ ಏನೇ ವಿಷಯ, ಚುನಾವಣೆ ಸಂಬಂಧಪಟ್ಟ ವಿಷಯ ಇದ್ದರೆ ಒನ್ ನೈನ್ ಫೈವ್ ಝೀರೋ ಅಂತ ನಂಬರ್ಗೆ ತಾವು ಕಾಲ್ ಮಾಡಿದ್ರೆ ಅದನ್ನು ಇಮಿಡಿಯೇಟ್ ಆಗಿ ನಾವು ಮಾಡ್ತೀವಿ. ಈಗ ಸಿಬ್ಬಂದಿಗಳು ಈಗ ಸುಮಾರು ಎಂಟು ಸಾವಿರ ಸಿಬ್ಬಂದಿಗಳನ್ನು ನಮ್ಮಲ್ಲಿ ಇದ್ದಾರೆ. ಪೋಲಿಂಗ್ ಡ್ಯೂಟಿನಲ್ಲಿ ನಾವು ಡಿಪ್ಲಾಯ್ ಮಾಡೋದು ಸುಮಾರು ಎರಡು ಸಾವಿರ ಪೋಲಿಂಗ್ ಸ್ಟಾ ಪೊಲೀಸ್ ಸ್ಟಾಫ್ ಕೂಡ ನಮ್ಮ ಹತ್ರ ಇದ್ದಾರೆ. ಈಗಾಗಲೇ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ಪೋಸ್ಟಲ್ ಬ್ಯಾಲೆಟ್ ಮುಖಾಂತರ ಅವರಿಗೆ ವೋಟ್ ಹಾಕೋದಕ್ಕೆ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ.